ಚೆನ್ನೆಲ್ಲ ಕೊಂಡೆಟ್ಟು ಚೆನ್ನೆ ಉಂಡು ಅವಳ ಕಾಲು ಪಾಂಡೇರ್ ನಾನೆ ಮುಲ್ತದ ಕೊನತನೆ ಮೇರ್ನ ಇಲ್ಲದೆ ಕೊನತನೆ.
ಕೊಳಚೂರದ ಚೆನ್ನೆ ಪಂಡಾರು.
ಕೊಳಚೂರು ಚೆನ್ನೆ ರಾಜ ಚೆನ್ನು ಮಾಲದ ಕಾಟಿ ಮಾಲ ಕಣ್ ಕಾಟಿಯರು ಕೊಡ್ತ ಕುಕ್ಕುಂದೂರುದ ಒಂಜಿ ಕುಟ್ಟಿಯರು ಕೊಡ್ತ ಒಂಜಿ ಇನ್ನು 200 ಚಿಲ್ಲರಿ ಮೆಡ್ಲ್ ಮಲ್ತೇನೆ ರಡ್ಡು ಅಂಕೂರು ಯತಿ ಶೆಟ್ಟರಿಗೆ ಒಂಜಿ ಏರು ಕೊಡ್ತಾ ಅವಲ ಹೆಚ್ಚಿನ ಬಲಡ್ ಮೆಡ್ಲ್ ಮಲ್ದಂಡೆ.
ಇತ್ತೆದ ಕಮಲ ಕೂಟುಡು ಆರ್ನನ ಇರ್ಲು ಮೇಡ್ಲ ಹಾಕೊಂದುಲ್ಲ ಪ್ರಶಸ್ತಿ ದಿಕ್ಕೊಂದುಂಡು ಪೊಯ್ಸತ್ತಿಲ್ಲ ಬಲ್ಲಡ್ ಇಲ್ಲೇ ಇಟ್ಟು ಕೊಲಕೆದ ಕೊಲಕ್ಕೆ ಕೊಡ್ತೇರು ಐಟ್ಲ ಸೀರಿಯಸ್ ಆತನೆ.
ರಾಜ ಚಿನ್ನುಲ ಚಿನ್ನುಲ ರಾಜ್ಯ ಅಲ್ಲ ಅಂದ
ಕೊಳಕಿರುತ್ತ ಆನಂದರ ಪಂಡೆ ಪಾತಿರ್ತಿನಾಗ ಕಾಳು ಪಾಂಡೇರ್ ನೀರು ಬರ್ತೇನೆ ಅವು ಚಿನ್ನು ರಾಜ್ಯ ಬಲ್ಲಡ ಮಲ್ಲೆಡ ವಿಭಾಗಡ್ ಸ್ಪರ್ಧೆ ಮಲ್ತೊಂದು ಆನಿಡಿದ ಅವೇ ವಿಭಾಗ
ಚಿನ್ನು ರಾಜ್ಯ. ಮಲ್ಲೆಟ್ ಮಲ್ಲೆಟ್ ಮಲ್ಲೆ ಬಲ್ಲದ ಇಲ್ಲೇ ವಿಭಾಗಡು ಆ ನಾಯರಿಡುತ್ತೆ ಎಂಕಲು ನಾಯರಿಡು ಮತ್ತೆ ಹೆಚ್ಚಿನ ಮೆಡ್ಲು ಮಲ್ತದ ಹೆಚ್ಚಿನ ಇರ್ಲೇನು ಮತ್ತೆ ಮೆಡ್ಲು ಮಲ್ತದ ಮತ್ತೆ ಸೇಲ್ ಮಲ್ತದ ಕೊರ್ತಾ.
ವಾ ಕೋಲನ ಇಪ್ಪಾಡು ರಡ್ಡ ದಿಂತ ನಿದ್ರೇನೆ ಕಜ್ಜಾರಡು ಆರಿಗೆ ಶುಕ್ರವಾರ ನಿದ್ರೆ ಬರ್ಪುಜಿ ಪಂಡ ಎಲ್ಲ ಏನ್ರ ಎಲ್ಲ ಎಂಕ ಯಾನ ರೆಡಿ ಆವಡು ಪಂದು ಆರು ಲಕ್ಕದ ಅವಿನ ಪೂರ ಮ್ಯಾನೇಜ್ ಮಲ್ಪೇರು. ಅರ್ನ ಆನೆಗೆ ಎಂಚ ಇತ್ತೇರೆ ಅವೇ ಕ್ರಮ ಯಾನ್ ತೂವಿನ ಮಟ್ಟಕ್ಕೆ ಎನ್ನ ನಿರಂತರವಾದ ಯಾನಾರೇನು ಬಾರಿ ವರ್ಷದ ಬೊಕ್ಕ ತೂಪ ಅವೇ ನಡವಳಿಕೆ ಅವೇ ಪ್ರೀತಿ ವಿಶ್ವಾಸ ಬೊಕ್ಕ ಒಲ್ಪ ತೋಜಿಂಡಲ ಹಾ ಬಲೆ ಕುಲ್ಲೆ ಒಣಸ್ ಮಲ್ಪಲೆ ಚಾ ಬಲ್ಪಲೆ ಬಂದು ಇನಿ ಮುಟ್ಟಲ ಆನಿ ಮುಟ್ಟಲ ಪನಂತಾರೆ ಇನಿ ಮುಟ್ಟಲ ಆರ್ ಪನ್ಪೇರು.
ವಾಯ್ಸ್ ಆಫ್ ಪುತ್ತೂರ್ದ ಮಾತಾ ವೀಕ್ಷಕರ ನಮಸ್ಕಾರ. ನಮ್ಮ ಇನಿ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳ ಕೊಟ್ಟಡು ಕಡಂದಲೆ ಮುಡಬೆಟ್ಟು ಕಾಳು ಪಾಣೇರ್ನ ತಂಡದೊಟ್ಟುಗಳ ಹಿಂಬೇರು ದೈವ ಚಾಕರಿ ಮಲ್ತೊಂದು ಕಂಬಳ ಕ್ಷೇತ್ರಗಳ ಎಂಟ್ರಿ ಕೊಡ್ತಾರೆ ಬಲ ಅಡಪಾತಿರ್ಕ. ನಮಸ್ಕಾರ ಕಾಳು ಪಾಣೇರ್. ಅನ್ಲೆ ಏತ್ ವರ್ಷದ ಏರು ಕಟ್ಟೊಂದುಲ್ಲಾರು?
35 ವರ್ಷದಂಚ ನಾಯರ್ದ ಬಲ್ಲದ ಎರಡು ಬೇಗ ಬಗಾಡು ಈಗ ಬಗಡು ಕಟ್ಟೊಂದುಲ್ಲ. ಇನಿಯಾರ ಮಟ್ಟ 35 ವರ್ಷದ್ದು ಇನಿಯಾರ ಮಟ್ಟ ಅವೇನು ಕಂಟಿನ್ಯೂ ಮಲ್ತೊಂದುಲ್ಲ.
ಪಂಡ ಈರೇ ಶುರು ಮಲ್ತನ ಅಥವಾ ಈರ್ನ ಅಪ್ಪನ ಕಾಲ?
ಯಾನೆ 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 ಯಾನೆ
ಪಂಡ ಎಂಚ ಈರೆಗ್ ಇಂಟ್ರೆಸ್ಟ್ ಬರ್ತಾರೆ ಪಂಡ ಈರೆ ದೈವ ಚಾಕರಿಲ್ಲ ಮಲ್ಪನಾರು ಕಂಬಳ ಕ್ಷೇತ್ರ ಬರಡ್ ಬಂದು ಎಂಚ ಈರೆಗ್ ಒಂಜಿ ಆಸಕ್ತಿ ಬರ್ತದೆ?
ಪನ್ನಾಗ ಎಂಕಲ್ ನಮ್ಮೇರ್ನ ಕಾಲೋಡು ಎಂಕಲ ಒಂತೆ ಕಂಡ ಪುನಗ ರಡ್ಡು ಏರುಲೆ ಮಲ್ತೇರು ಅಮ್ಮೇರು ಎಟ್ಟು ಇಂದಿನ ಕಂಡೋಡು ಗಿಡಪುನ ಮತ್ತೊಂಜಿ ಕ್ರಮ ಉಂಡು ಎಟ್ಟು ಒಂದೇ ಏರು ಒಂಜಿ ಪಾರ್ಯ ಶುರು ಮಲ್ತೇನೆ ಎಕ್ ಒಂಜಿ ಜತೆ ಮಲ್ತ ಎಕ್ ಜತೆ ಮಲ್ತದ್ದು ಎಂಕಲ್ ಅಲ್ಪ ಊರುಡು ಮತ್ತೊಂಜಿ ಎಲ್ಲಿ ಒಂಜಿ ಕರೆ ಕಟ್ತ ಮತ್ತೆ ಕಂಬಳಾಡು ಎಟ್ಟು ಮತ್ತೆ ಪ್ರೈಸ್ ಬತ್ತಂಡೆ ಅಲ್ತ ಬೊಕ್ಕ ಅವೇನು ಕಂಟಿನ್ಯೂ ಒಂದು ಬರ್ತೇನೆ ಅವು ಬೊಕ್ಕ ಉಮೇದು ಜಾಸ್ತಿ ಆಂಡ್ ಇನಿಯಾರ ಮುಟ್ಟ ಅವು ಜೋರೇ ಒಂದು ಬರ್ತದೆ ಇನಿಯಾರ ಮುಟ್ಟ ಗಿಡದೊಂದಲ್ಲ ಕಂಬಳ.
ಇತ್ತೆ ಯಾವ ವಿಭಾಗಡ್ ಸ್ಪರ್ಧೆ ಮಲ್ತೊಂದು?
ಬಲ್ಲದ ಎಲ್ಲಿಯ ವಿಭಾಗಡು ಆ ನಾಯರಿಡುತ್ತೆ ಎಂಕಲು ನಾಯರಿಡು ಮತ್ತೆ ಹೆಚ್ಚಿನ ಮೆಡ್ಲು ಮಲ್ತದ ಹೆಚ್ಚಿನ ಇರ್ಲೇನು ಮತ್ತೆ ಮೆಡ್ಲು ಮಲ್ತದ ಮತ್ತೆ ಸೇಲ್ ಮಲ್ತದ ಕೊರ್ತಾ ಇತ್ತೆಲ್ಲ ಕೂಡ ನಾಯಿ ಮೂಜಿ ನಾಲ್ಕು ಕಂಜಿಲುಲ್ಲ ಮಾತ ನಾಯರಿಡ.
ಆನಿಡಿದ ಅವೇ ವಿಭಾಗ?
ಸಾಧಾರಣ ಒಂಜಿ ಇತ್ತೆದ ಕಮಲ ಕೂಟುಡು ಆರ್ನನ ಇರ್ಲು ಮೇಡ್ಲ ಹಾಕೊಂದುಲ್ಲ ಪ್ರಶಸ್ತಿ ದಿಕ್ಕೊಂದುಂಡು ಪೊಯ್ಸತ್ತಿಲ್ಲ ಬಲ್ಲಡ್ ಇಲ್ಲೇ ಇಟ್ಟು ಕೊಲಕೆದ ಕೊಲಕ್ಕೆ ಕೊಡ್ತೇರು ಐಟ್ಲ ಸೀರಿಯಸ್ ಆತನೆ.
ರಾಜ ಚಿನ್ನುಲ ಚಿನ್ನುಲ ರಾಜ್ಯ ಅಲ್ಲ ಅಂದ ಹಾಂ ಅಂದು ಚಿನ್ನು ರಾಜ ಮಲ್ಲೇಟು ಮಲ್ಲೇಟು ಮಲ್ಲೇಟು.
ಕೊಳಕಿರುತ್ತ ಆನಂದರ ಪಂಡೇರು ಕಾಳು ಪಾಣೇರ್ ನೀರು ಬರ್ತನೆ ಅವು ಚಿನ್ನು ರಾಜ ಬಲ್ಲಡ ಮಲ್ಲೆಡ ಗಿಡತೊಂದುಲ್ಲೇರು ರಾಜಗದ ಅದನ್ನು ಪೆಟ್ಟ ಅಂತೆ ಕಾಲಿಗೆ ತಾಗದನ್ನು ಪಂಡೇರು ಅವು ನಿಕ್ಲೇರು ಇತ್ತ ಈತ ವರ್ಷ ಉಂಡತಿ ಏತ್ ಮೆಡಲ್ ಮಲ್ತಾರೆ ನಿಖಲ್ನ ಪುದಾಡ್ ಗಿಡದಿಪ್ಪ
ಹಾಂ, ಅಂತೆ ಕಾರಿಗೆ ತಾಗದು ಅಂತೆ ಬೇನೆ ಅದೇ ಎಂಕಲ್ನ. ಹಾಂ, ಎಂಕಲ್ನ ಪುದಾರಡು ಒಂಜಿ 10 10 15 ವರ್ಷ ದುಂಬು ಕಂಟಿನ್ಯೂ ಒಂಜಿ ವರ್ಷಗೊಂಜಿ ಒರಂಬ ಎಡ್ಮ ಮೆಡ್ಲು ಮಟ್ಟ ಕಂಟಿನ್ಯೂ ನಾಯರಡು ಮಲ್ತೊಂತ ಮಲ್ತೊಂದು ಐಡ್ ಅವು ಕೊಲತ ಮಜಲ್ ಲೋಕೇಶ್ ಇರ್ತೇರಿ ಬೊಕ್ಕ ನಮ್ಮನ ಸಿದ್ದಕಟ್ಟೆ ಜನ್ನೇರ್ನ ಫಲ ಫಲ ಐತೇರಿ ಜೈ ಜೈ ಆರು ಹೆಚ್ಚಿನ ಮೆಡ್ಲ್ ಮಲ್ತು ಕೊಡ್ತೇರಿ.
ಮಲ್ತಾನೆ ಅಪ್ಪ ಏರಿ ಗಿಡ ಒಂದಿತ್ತು ನೀರು ನೇರುಕ್ಲೆ ಹಾ ಅಪ್ಪಗೀರ್ನ ಮೆಡಲ್ ಮಲ್ತನ ಏರುತ್ತ ಬುಧಾರ್ ಪಣ್ಪುನಂಡ ಅಪ್ಪಗ
ಅದಕ್ಕೆ ಎಂಕಲ್ನ ಕಾಟಿ ಅಪ್ಪು ಅಂದ ಬಕ್ಕ
ಬೊಕ್ಕ ಚೆನ್ನೆಲ್ಲ ಕೊಂಡಿಟ್ಟು ಚೆನ್ನೆ ಉಂಡು ಅವಳ ಕಾಲು ಪಾಂಡೇರ್ ನಾನೇ.
ಅಂದು ಹಾ ಅಂದತೆ ಬಾರಿ ಪುದಾರ್ ಮಲ್ತನ ಕಂಬಳ ಗುಡ್ಡಾಡು ಕೊಳಚೂರು ಕಂಬಳ.
ಹಾಂ, ಮುಲ್ತದ ಕೊನತೇನೆ ಮೇರ್ನ ಇಲ್ಲದೆ ಕೊನತನೆ ಇರುವ ಬಾರಿ ಪುದರ್ ಬಂದು ನಿರಂತರ ಬಾರಿ ಪಾರ್ದು ಮೆಡ್ಲ್ ಮಲ್ದನೆ. ಹಾಂ,
ಅವತ್ತಂದೆ ಬೇತ ಓಪುರ ಏರು ನಿಖಲ್ನ ಇಲ್ಲಾಡ ಪೋತು ಮೆಡಲ್ ಅದೇ ಕೊಳಚೂರದ ಚೆನ್ನ ಭಂಡಾರ ಕೊಳಕೆದ ಚಿನ್ನುಲ ರಾಜೇನ.
ಕೊಳಚೂರು ಚೆನ್ನೆ ರಾಜ ಚೆನ್ನು ಮಾಲದ ಕಾಟಿ ಮಾಲ ಕಣ್ ಕಾಟಿಯರು ಕೊಡ್ತಾ ಕುಕ್ಕುಂದೂರುದ ಒಂಜಿ ಕುಟ್ಟಿಯರು ಕೊಡ್ತಾ ಒಂಜಿ 200 ಚಿಲ್ಲರೆ ಮೆಡ್ಲ್ ಮಲ್ತೇನೆ ರಡ್ಡು ವರ್ಷ.
ಹಾ ಅವು ಏರೆ ಕೊರ್ನೇರು
ಅವು ಕುಕ್ಕುಂದೂರು ಮೇರ್ನ ರವೀಂದ್ರ ಮಡಿವಾಳ್ರೆ ಆಕಲಿಗೆ ಎಂಕುಲು ರೇಟಿಗೆ ಕೊಡ್ತೀನಿ ನಾವು ಹಾಕಲ್ಲ ಬೋದರೆ ಹಾಕಲ್ಲ ಕುಕ್ಕು ನಾಯರ್ ನಾಯರ್ ನಾಯರ್ದೆಲ್ಲಿ ಹಾಂ.
ಮಂಡ ಆರ್ನ ಪುದರಡೆ ಗಿಡ ತಂದಿತ್ತಾರ ಅಂದ ಅಂದ್ ವಾ ವಿಭಾಗದಿಂದ ಕೊಕ್ಕುಂದೂರದ ಅವತ್ತಂದೆ ಬೇತೇರು ಅವು
ಅಲ್ತಿರದ ಬಕ್ಕ ಮುನ್ಕೂರು ಯತೀಶ್ ಶೆಟ್ಟರಿಗೆ ಒಂಜೇರು ಕೊಡ್ತಾ ಅವೆಲ್ಲ ಹೆಚ್ಚಿನ ಬಲಡ್ ಮೆಡ್ಲ್ ಮಲ್ದಂಡೆ.
ಇತ್ತೆ ಸದ್ಯದ ಈ ಇತ್ತೆ ಮೆಡಲ್ ಒಂದುಂಡ ಮತ್ತೆ ಇತ್ತೆ
ಇತ್ತೆ ಸೆಮಿಟ್ ಎಡುಮುಡು ಮತ್ತು ಪೋಂದುಂಡು ಮೆಡ್ಲ್ ಆತಚಿ
ಇತ್ತೆ ಪೂರ ಬಲ್ಲಡ್ ಜತ್ತೊಂದುಲ್ಲಾರು ಮನೆ
ಬಲ್ಲಡ್ ಜಾತೊಂದುಲ್ಲ ಪ್ರಯತ್ನ ಪ್ರಯತ್ನ ಮಲ್ತೊಂದುಲ್ಲ ಮೆಡ್ಲಿಗೆ ಆಪಣ ತೂಕ ಅಂದ್ ಇನ್ನೊಂಜಿ ಮುಲ್ತ ತೆಲ್ಲರದ ಒಂಜಿ ಎರು ಬಡ್ದ ಎಂಕಲ್ನೈಕ್ ಇನ್ನಿತ್ತಂಜಿ ತೂಡು ಕಂಬಳ ಅಂದ್ ಕಮ್ಯಾಂಡ್.
ಅಂದ್ ಕಂಬೈನನ್ ಗಿಡ ಒಂದುಲ್ಲಾರು.
ಬಹಳ ಮುಖ್ಯವಾದ ವಿಶೇಷ ಏನ ಸಂಗತಿ ಪಂಡ ಅರ್ನ ಆನೆಗೆ ಎಂಚ ಇತ್ತೇರೆ ಅವೇ ಕ್ರಮ ಯಾನ್ ತೂವಿನ ಮಟ್ಟಗೆ ಎನ್ನ ನಿರಂತರವಾದ ಯಾನಾರೇನು ಬಾರಿ ವರ್ಷದ ಬೊಕ್ಕ ತೂಪೆ ಅವೇ ನಡವಳಿಕೆ ಅವೇ ಪ್ರೀತಿ ವಿಶ್ವಾಸ ಬೊಕ್ಕ ಒಲ್ಪ ತೋಜಿಂಡಲ ಹಾ ಬಲೆ ಕುಲ್ಲೆ ಒಣಸ್ ಮಲ್ಪ್ಲೆ ಚಾ ಪಲ್ಪ್ಲೆ ಬಂದು ಇನಿ ಮುಟ್ಟಲ ಆನಿ ಮುಟ್ಟಲ ಪನಂತಾರೆ ಇನಿ ಮುಟ್ಟಲ ಆರ್ ಪನ್ಪೇರು ಇತ್ತಲಂಚಿಲು ಸೇಮ್ ದಾಲ ಒಂಜಿ ಪಟ್ಟು ಮೇಲು ಒಂಜಿ ಪಟ್ಟು ಐದು ಮಿತ್ತು ಅವು ದಾಲಜ್ಜಿ ಆರು ಒಲ್ಪ ಸ್ಥಾನ ಉಂಡು ಅವೇ ಕ್ರಮ ಪ್ರಕಾರ ಆರು ನಡ್ತೊಂದುಲ್ಲೇರು ಅಂತ.
ಹಾ ಅಂದ್ ಆನೆ ಚೊಲ್ಲೇರು ಇತ್ತಲ್ಲ ಸರಿ ಇತ್ತೆ ನಿಕ್ಲ ಎರಕ್ಲ ಪರಿಚಯ ಮಲ್ಪಲಿ ಇನಿಯರ್ ಗಿಡ ಒಂದಿಲ್ಲ ಇರ್ನೇರುನು.
ಇನಿ ಜೋಕುಲೆ ಗಿಡ ಒಂದುಲ್ಲೇರು ಮಗೆ
ಅರ್ನ ರೆಡಿ ಜೋಕ್ಲೆ ಮಗನೇ
ಹಾ ಮಗೇನ ಗಿಡ ಪುನಃ ರೋಹಿತ್ ಮಾನ್ ಉಳ್ಳೇರ ಆ ರೀತಿ
ಅಂದ ಅಂದ ರೋಹಿತ್ ಪಾನಾರು ಬಣ್ಣದು ಬೊಕ್ಕರಿ ಉಳ್ಳೇರು ಉಳ್ಳೇರು
ಉಲ್ಲೇರು
ಎಂದತ್ತನೆ ಕೋಲಗಳ ಪೋಪಾರ ಪೂರ ಎಂಚ ಮ್ಯಾನೇಜ್ ಮಲ್ಪಾರ ಆಪುಂಡ ಪೂರ ಇದು ಅಲ್ಪ ನಿದ್ರೆ ಕಜೋರುಡು.
ಕುಲಗು ಬಾರಿ ಬಂಗ ಎತ್ತೆ ಕೋಡದ ದಿನಟ್ಲ ಕೋಲತ್ತನೆ ಎಂಗ್ಲೆ ಊರುಡು ಅಲ್ಲಿ ತಿರ್ದು ಬತ್ತದು ಜೆಪ್ ಜೆಪ್ ಜೆಪ್ಪರೆ ಗೊತ್ತು ಜೆರ್ಲೇನು ರೆಡಿ ಮಲ್ತದು ಕೂಡ ಪತ್ತೊಂದು ಬೈದ.
ಹಾ ಮಗಿಪಾದ ಇಡ ಬೈದಾರೆ
ಅಂದ ಖಂಡಿತ ಖಂಡಿತ ಖಂಡಿತ.
ಹಾಂ,
ಒಂಜಿ ಐಕೊಂಜಿ ಆಸಕ್ತಿ ಕಂಬಳ
ಅಂದ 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 ಅಂದ
ವಾ ಕೋಲನ ಇಪ್ಪಡು ರಡ್ಡು ದಿಂತ ನಿದ್ರೇನೆ ಕಜ್ಜೆರಡು ಆರಿಗೆ ಶುಕ್ರವಾರ ದಾನಿ ನಿದ್ರೆ ಬರ್ಪುಜಿ ಪಂಡ ಎಲ್ಲ ಯಾನ್ರ
ಕಂಬಳ
ಮನದನೆ ಕಂಬಳ
ಎಲ್ಲ ಎಂಕ ಯಾನ ರೆಡಿ ಆವಡು ಪಂದು ಆರು ಲಕ್ಕದ ಅವಿನ ಪೂರ ಮ್ಯಾನೇಜ್ ಮಲ್ಪೇರು. ಹಾಂ,
ಇತ್ತು ಇಲ್ಲ ಏತ್ ಎರುಂಡು ನಮ್ಮ?
ಎಂಕಲ್ನ ಒಂಜಿ ಮೂಜಿ ಕಂಜಿಲುಲ್ಲ. ಇಟ್ಟು ಒಂಜಿ ಬೇತಾಕಲ್ನ ಮಾತ ಪಾಡ್ದು.
ಇನ್ನು ಮಲ್ಲ ಎರುಲ ಪನ್ಪುನ ಇರು ಅತ್ತ
ಎಲ್ಲೆಲ್ಲ ಒಂದು ಕಂಜುಲು ಎಂಕಲ ಪಂಡ ಒಂದು ಮಲ್ಲ ಸರ್ತೋಗು ಬರೋಡು.
ಪಂಡ ಪೈರ್ ಕಂಜಿ ಪನ್ಪುನ.
ಅತ್ತ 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 ಕಂಜುಲು ಪನ್ಪುನು ನಾಲ್ ಆಜಿ ಬರೋಡು ತಿರುತುತ್ತಿನೇಕೆ ಅವು ಕಂಜಿಲು.
ಜೂನಿಯರ್.
ಅಂದ್ ಅಲ್ಲಿ ತಿರ್ಬಕ್ಕ ಮಲ್ಲೆ ಅಂದ ಬೊಕ್ಕ ಸೀನಿಯರ್.
ಅಂಚ ಬಂದ ಇಂದು ಪೂರ ನಮ್ಮ ಇಲ್ಲ.
ಒಂದತ್ತು ಒಂದು ತೆರಡ್ಡು ಒಂದು ಒಂಜಿ ತೆಲ್ಲಾರದ ಬೊಕ್ಕ ಒಂದು ಮೇರ್ನ ನೆಟ್ಟು ರಡ್ಡು ಉಂಡು.
ಪಲ್ಲೆ ಎರುಕ್ಲ ಒಂಜಿ ಪರಿಚಯ ಮಲ್ಪ್ಲೆ, ಅಕ್ಲ ಪುದರ್ ಪನ್ಲೆ.
ಒಂದು ಗುರು ಗುರು ಬಣ್ಣದ ಎಂಕಲ ಗುರು.
ಕಾಳು ಪಾಣೇರ್ನ.
ಕಾಳು ಪಾಣೆಲ್ಲ ಒಂದು ಗುರು ಒಂದು ಪುದಾರ್ ದೀತ ಎಡ್ಡೆ ಪಾರ ಒಂದುಂಡು.
ಎಂಚ ಸ್ವಭಾವಡ್ ಪೂರ?
ತೊಂದರೆ ಅಜ್ಜಿ ಎಂಚ ನಮ್ಮ ವಾ ಮರ್ಗಿಳಿದ ಗಿಡಂಡಲ ಆಗ ಪಾರ್ನ ಒಂಜೇ ಬೇಲೆ ಹೆಚ್ಚಿನ ಎರುಪಾಡಿ ಸಟ್ಟಾತಜಿ ಹೆಚ್ಚ ಮಿನಿ ತೆಲ್ಲರದಾಕಲ್ನ ಒಂಜಿ ಆ ಎರು ಪಾಡ್ದು ಇನ್ನಿತ್ತ ಒಂಜಿ ಗಿಡ ಪಡೊಂದು ಬಂದು ತಯಾರು.
ಪುದರ್ ಕುತ್ತಿ.
ಕುಟ್ಟಿ ಕುಟ್ಟಿ ಬಂದು.
ತೆಲ್ಲಾರ್ದ ಕುಟ್ಟಿ.
ತೆಲ್ಲರ್ದ ಕುಟ್ಟಿ.
ಅವು?
ಅವು ಅಕಲ್ನೆ ಮೇರ್ನ.
ಪನ್ಲೆ.
ಎಂಕುಲುತ ಕಂಜಿಲು ಆವು ಕಂಜಿಲು ಅಂಜಲಿ ಕಂಜಿಲು.